bengaluru ಲ್ಲಿ ಮಹಿಳೆ ಮೇಲೆ ಸಾಮೂಹಿಕ ಅತ್ಯಾಚಾರವನ್ನು ನಡೆಸಲಾಗಿದೆ. Big breaking news. ಖಾಸಗಿ ಕಾಲೇಜಿನ ಬಳಿ ಮಹಿಳೆಯನ್ನ ಎಳೆದೊಯ್ದು ಹೇಯ ಕೃತ್ಯವನ್ನ ಮಾಡಿರುವಂತಹ ಈಗ ಮಾಹಿತಿ ಲಭ್ಯವಾಗ್ತಾ ಇದೆ. ಖಾಸಗಿ ಕಾಲೇಜು ಬಳಿ ಇಂತಹ ಒಂದು ಹೇಯ ಕೃತ್ಯವನ್ನ ಮಾಡಲಾಗಿದೆ. ಮಹಿಳೆಯ ಮೇಲೆ ಸಾಮೂಹಿಕ ಅತ್ಯಾಚಾರವನ್ನ ಎಸಗಿರುವಂತಹ ಘಟನೆ ನಡೆದಿದೆ. koramangala ಸಮೀಪದ ಒಂದು ಪ್ಲೇಸ್ ಅಲ್ಲಿ ರಾತ್ರಿ 12:30 ವೇಳೆಗೆ ಈ ಒಂದು ಘಟನೆ ನಡೆದಿದೆ. 4 ಜನ ಹೋಟೆಲ್ ಕಾರ್ಮಿಕರು ಸಾಮೂಹಿಕ ಅತ್ಯಾಚಾರವನ್ನ ಮಾಡಿದ್ದಾರೆ ಅನ್ನುವಂತಹ ಆರೋಪ ಕೇಳಿ ಬಂದಿದೆ. ಮದ್ಯಪಾನ ಮಾಡಿ ಖಾಸಗಿ ರೂಮಿಗೆ ಎಳೆದೊಯ್ದು ಅತ್ಯಾಚಾರವನ್ನ ನಡೆಸಿದ್ದಾರೆ ಅನ್ನುವಂತಹ ಆರೋಪ. ಅತ್ಯಾಚಾರದ ಬಳಿಕ 112ಗೆ ಕರೆ ಮಾಡಿ ಮಾಹಿತಿಯನ್ನ ಕೊಟ್ಟಿದ್ದಾರೆ ಮಹಿಳೆ. ಸೇಂಟ್ ಜಾನ್ಸ್ ಆಸ್ಪತ್ರೆಯಲ್ಲಿ ಈಗ ಆಕೆಗೆ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಸಂತ್ರಸ್ತೆಗೆ ಆ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಸಂತ್ರಸ್ತ ಮಹಿಳೆ koramangala ಠಾಣೆಯಲ್ಲಿ ದೂರನ್ನ ದಾಖಲಿಸಿದ್ದಾರೆ. ಗ್ಯಾಂಗ್ ರೇಪ್ ನಡೆಸಿದಂತಹ 4 ಆರೋಪಿಗಳನ್ನ ಈಗ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಇದು 4 ಮಂದಿ ಕಾರ್ಮಿಕರು ಮಾಡಿರುವಂತಹ ಹೇಯ ಕೃತ್ಯ. ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಮಂಜುನಾಥ್ ಚಂದ್ರ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಂಜುನಾಥ್ ಚಂದ್ರ, ಈಗಾಗಲೇ ನಾಲ್ವರನ್ನು ಕೂಡ ವಶಕ್ಕೆ ಪಡೆದಂತಹ ಸಂದರ್ಭದಲ್ಲಿ ಏನೆಲ್ಲ ಅಂಶಗಳನ್ನ ಅವ್ರು ಬಾಯಿ ಬಿಟ್ಟಿದ್ದಾರೆ, ಇಂತಹ ಒಂದು ಹೀನ ಕೃತ್ಯ ಮಾಡಿದವರು ಯಾರು?
ನವಿತಾ, ಖಂಡಿತವಾಗ್ಲೂ ಕೆಲವು ತಿಂಗಳುಗಳ ಹಿಂದೆ, 2-3 ತಿಂಗಳ ಹಿಂದೆ bengaluru ಇನ ಸೆನ್ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಯಿತು. ಅದು ಕೂಡ ಸಾಮೂಹಿಕ ಅತ್ಯಾಚಾರ ಪ್ರಕರಣ ದಾಖಲಾಗಿ ಆರೋಪಿಗಳನ್ನು ಬಂಧನ ಮಾಡಿದ್ರು. ತದನಂತರ ವಿಚಾರಣೆಯನ್ನು ಕೂಡ ಮುಂದೂಡಲಾಗಿರ್ತಕ್ಕಂಥದ್ದು. ಸದ್ಯಕ್ಕೆ ಈಗ koramangala ಪೊಲೀಸ್ ಠಾಣೆಯಲ್ಲಿ ನಿನ್ನೆ ರಾತ್ರಿ ಸುಮಾರು 12:30 ಖಾಸಗಿ ಕಾಲೇಜಿನಲ್ಲಿ ನಡ್ಕೊಂಡು ಬರ್ತಂಥ ಒಂದು ಮಹಿಳೆ ಮೇಲೆ 4 ಜನ ಹೋಟೆಲ್ನ ಸಿಬ್ಬಂದಿಗಳು ಮಾತನಾಡಿಸ್ತಾ ಆಕೆಯನ್ನು ಒಂದು ಎಳೆದುಕೊಂಡು ಹೋಗಿ ಖಾಸಗಿ ರೂಮಲ್ಲಿ ಅತ್ಯಾಚಾರವನ್ನು ಮಾಡಿರ್ತಕ್ಕಂಥದ್ದು. ಸದ್ಯಕ್ಕೆ ಆಕೆ ಬಳಿ ಇರ್ತಕ್ಕಂಥ ಮೊಬೈಲ್ ಹಾಗೂ ಪರ್ಸ್ಗಳನ್ನು ಕೂಡ ಇವ್ರ ಹತ್ರ ಇಟ್ಕೊಂಡು ಆಕೆಯನ್ನು ಓಡಿಸಿರ್ತಕ್ಕಂಥ, ರೂಮಿಂದ ಓಡಿಸಿರ್ತಕ್ಕಂಥದ್ದು. ಇನ್ನು ಇದೇ ವಿಚಾರವಾಗಿ ಆಕೆ ಮನೆಯಿಂದ ಹೊರಗಡೆ ಬಂದಾಗ, ಅಂದರೆ ಆ ಖಾಸಗಿ ರೂಮಿಂದ ಹೊರಗಡೆ ಬಂದಾದ ನಂತರ 112 ಪೊಲೀಸ್ ಠಾಣೆಗೆ 112ಗೆ ಕರೆ ಮಾಡಿ ನಂತರ koramangala ಪೊಲೀಸರು ಹೊಯ್ಸಳ ಏನು ಸಿಬ್ಬಂದಿಗಳು ರೌಂಡ್ಸಲ್ಲಿ ಇರ್ತಾರೆ ಅವರಿಗೆ ಮಾಹಿತಿಯನ್ನು ನೀಡಿದ 112 ಸಿಬ್ಬಂದಿಗಳು ತದನಂತರ ಆ ಸ್ಪಾಟ್ಗೆ ಹೋಗಿ ನೋಡಿದಾಗ ಆ ಮಹಿಳೆ ಅಲ್ಲಿ ನಿಂತು ಅಳುತ್ತಿದ್ದನ್ನು ಕೂಡ ನೋಡಿರ್ತಕ್ಕಂಥದ್ದು. ಸದ್ಯಕ್ಕೆ ಪೊಲೀಸರು ಠಾಣೆಗೆ ಕರ್ಕೊಂಡ್ಬಂದು ಪ್ರತಿಯೊಂದು ಮಾಹಿತಿಗಳನ್ನು ಕೂಡ ಕಲೆ ಹಾಕ್ತಾ ಹೋದಾಗ 4 ಜನ ಆರೋಪಿಗಳಿಂದ ಈ ಹೀನ ಕೃತ್ಯವನ್ನ ಕೂಡ ಮಾಡಿರ್ತಕ್ಕಂಥದ್ದು ಕೂಡ ಬೆಳಕಿಗೆ ಬಂದಿರ್ತಕ್ಕಂಥದ್ದು. ಸದ್ಯಕ್ಕೆ ಸಂತ್ರಸ್ತ ಮಹಿಳೆಯನ್ನ ಸೆಂಟ್ ಜಾನ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಿರ್ತಕ್ಕಂಥದ್ದು. ಜೊತೆಗೆ DCP ಸಹ ಒಂದು ಸಂತ್ರಸ್ತೆ ಮಹಿಳೆಯ ಬಳಿ ಒಂದು ಮಾಹಿತಿಗಳನ್ನು ಪಡ್ಕೊಂಡಿರ್ತಕ್ಕಂಥದ್ದು. ಮತ್ತೆ ಠಾಣೆಯ IO ಆಗಿರ್ತಕ್ಕಂಥ ಇನ್ಸ್ಪೆಕ್ಟರ್ ಏನಿದ್ದಾರೆ ಅವರು ಕೂಡ ಮಾಹಿತಿಗಳನ್ನು ಪಡೆದು ಈಗಾಗಲೇ 3 ಜನನ ವಶಕ್ಕೆ ಪಡೆದಿರ್ತಕ್ಕಂಥದ್ದು. ಮತ್ತೊಬ್ಬ ಆರೋಪಿ ಇಲ್ಲೇ ಸ್ಥಳದಲ್ಲಿ ಎಲ್ಲ ಅಕ್ಕಪಕ್ಕ ತಲೆಮರೆಸ್ಕೊಂಡಿದ್ದಾನೆ ಅಂತ ಕೂಡ ಮಾಹಿತಿ ಲಭ್ಯ ಆಗಿರ್ತಕ್ಕಂಥದ್ದು. ಇವರೆಲ್ಲರೂ ಸಹ ಒಂದೇ ಹೋಟೆಲಿನ ಸಿಬ್ಬಂದಿಗಳಾಗಿರ್ತಕ್ಕಂಥದ್ದು ಮತ್ತೆ ಅದೇ ಹೋಟೆಲ್ನಲ್ಲಿ ಕೂಡ ಕೆಲಸ ಮಾಡಿರ್ತಕ್ಕಂಥದ್ದು ಕೂಡ ಬೆಳಕಿಗೆ ಅಂದ್ರೆ ಪ್ರಕರಣ ಬೆಳಕಿಗೆ ಬಂದಿರತಕ್ಕಂಥದ್ದು. ಸದ್ಯಕ್ಕೆ ಹೆಚ್ಚಿನ ವಿಚಾರಣೆಗಾಗಿ ಇವರು ಮೂಲತಃ ಉತ್ತರ ಪ್ರದೇಶದವರು ಅಂತ ಕೂಡ ಗೊತ್ತಾಗ್ತಾ ಇರ್ತಕ್ಕಂಥದ್ದು. ಇನ್ನ ಇವರಿಂದ ಸಾಕಷ್ಟು ಮಾಹಿತಿಗಳನ್ನು ಪಡಿತಾ ತನಿಖೆಯನ್ನು ಮುಂದುವರಿಸ್ತಾ ಇದ್ದಾರೆ ಪೊಲೀಸರು. ನವಿತಾ.
ಓಕೆ, ಈಗಾಗಲೇ ಇಂತಹ ಒಂದು ಹೀನ ಕೃತ್ಯವನ್ನ ಇವರು ಮಾಡಿದಾರಲ್ಲ, ಈಗಾಗಲೇ ಮದ್ಯಪಾನವನ್ನ ಕೂಡ ಮಾಡಿದ್ರು ಅನ್ನುವಂತಹ ಮಾಹಿತಿ ಕೂಡ ಇಲ್ಲಿ ಲಭ್ಯ ಆಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಈಗ ಆಕೆಯಿಂದ ಯಾವ ರೀತಿಯಾಗಿ ಈಗ ದೂರನ್ನ ಪಡೆದುಕೊಳ್ಳಲಾಗಿದೆ, ಆಕೆಯ ಸ್ಥಿತಿ ಈಗ ಯಾವ ರೀತಿ ಆಗಿದೆ, ಹೇಗೆ?
ಸದ್ಯಕ್ಕೆ ನವಿತಾ, ಏನು ನಿನ್ನೆ ರಾತ್ರಿ ಘಟನೆ ಆಗಿತ್ತು, ಅದಾದ ನಂತರ ಈಕೆಯನ್ನ ಪೊಲೀಸರೇ ನೇರವಾಗಿ ಸಂಜನ್ಸ್ ಆಸ್ಪತ್ರೆಗೆ ಒಂದು ಮೆಡಿಕಲ್ ಟೆಸ್ಟ್ಗೆ ಅಂತ ತೋರಿಸ್ತಾರೆ. ಅಲ್ಲಿ ಪ್ರೂವ್ ಆಗಿರ್ತಕ್ಕಂಥದ್ದು, ಆರೋಪಿಗಳಿಂದ ಹೀನ ಕೃತ್ಯವನ್ನು ಮಾಡಿರ್ತಕ್ಕಂಥದ್ದು ಕೂಡ ರುಜುವಾಗಿರ್ತಕ್ಕಂಥದ್ದು. ಸದ್ಯಕ್ಕೆ ಆಕೆ ತಕ್ಷಣ ಏನೊಂದು ಪೊಲೀಸ್ ಸ್ಟೇಷನ್ಗೆ ಮಾಹಿತಿಯನ್ನು ನೀಡ್ತಾರೆ ಹೊಸಯಾಳ ಸಿಬ್ಬಂದಿಗಳು. ತಕ್ಷಣ ಅಲ್ಲಿಗೆ ಸಬ್ ಇನ್ಸ್ಪೆಕ್ಟರ್ ನೈಟ್ ರೌಂಡ್ಸ್ ಅಲ್ಲಿ ಇರ್ತಕ್ಕಂಥ ಸಬ್ ಇನ್ಸ್ಪೆಕ್ಟರ್ ಹೋಗಿ ಒಂದು ದೂರನ್ನು ದಾಖಲಿಸ್ತಾರೆ. ಅಂದ್ರೆ ಆಕೆ ಹೇಳಿಕೆಯನ್ನೆಲ್ಲವನ್ನು ಕೂಡ ಪಡ್ಕೊಂಡು ನಂತರ FIR ಕೂಡ ದಾಖಲಿಸಿರ್ತಕ್ಕಂಥದ್ದು. ಇನ್ನ ಈಕೆ ಅಲ್ಲಿ ಯಾಕೆ ಬಂದಿದ್ಲು ಮತ್ತೆ ಅಷ್ಟೊತ್ತಿನಲ್ಲಿ ಎಲ್ಲಿಂದ ಬರ್ತಾ ಇದ್ಲು ಅನ್ನೋ ಪ್ರತಿಯೊಂದು ಮಾಹಿತಿ ಕೂಡ ಈಗ ಆಸ್ಪತ್ರೆಯಲ್ಲಿ ಪೊಲೀಸರು ಪಡ್ಕೊಂತಾ ಇದ್ದಾರೆ. ಜೊತೆಗೆ ಈಕೆ ಅಂದ್ರೆ koramangalaದಲ್ಲಿ, ಯಾಕಂದ್ರೆ ಜನಬೀಡು ಪ್ರದೇಶ ಇದು, ಯಾಕಂದ್ರೆ ರಾತ್ರಿ 1 ಗಂಟೆಗಳವರೆಗೂ ಕೂಡ ಪಬ್ಗಳು ಓಪನ್ ಆಗಿರ್ತಕ್ಕಂಥದ್ದು, ಜೊತೆಗೆ ಆ ಕಾರ್ನಲ್ಲಿ ಕೆಲವು ಹುಡುಗರು ಓಡಾಡ್ತಾ ಇರ್ತಕ್ಕಂಥದ್ದು, ಕೆಲವರು ಫ್ಯಾಮಿಲಿಗಳು ಕೂಡ ಓಡಾಡ್ತಾ ಇರ್ತಕ್ಕಂಥದ್ದು. ಅಂಥದ್ರಲ್ಲಿ ಅಲ್ಲಿ ಖಾಸಗಿ ಕಾಲೇಜ್ ಏನಿದೆ ಅಲ್ಲೆಲ್ಲವೂ ಕೂಡ ಸ್ಟ್ರೀಟ್ ಲೈಟ್ಸ್ ಇದೆ. ಆ ರಸ್ತೆಯಲ್ಲಿ ಈ ರೀತಿಯಾದ ಒಂದು ಘಟನೆ ನಿಜಕ್ಕೂ ಕೂಡ ಆಶ್ಚರ್ಯದೆ ಅಂತಾನೆ ಹೇಳ್ಬೋದು. ಮತ್ತೆ ಆಕೆ ಅಲ್ಲಿ ಯಾಕೆ ಅಷ್ಟೊತ್ತಿನಲ್ಲಿ ಇಳಿದು ಬರ್ತಾ ಇದ್ದು ಅನ್ನೋ ರೀತಿಯಲ್ಲಿ ಕೂಡ ಮಾಹಿತಿಗಳನ್ನು ಪಡ್ಕೊಂತಾ ಇದ್ದಾರೆ. ಮದ್ಯಪಾನ ಮಾಡಿದಂಥ ಹೋಟೆಲಿನ ಹುಡುಗರು ಅವರು ಯಾಕೆ ಆ ಸಮಯದಲ್ಲಿ ಆ ಕಡೆ ಬಂದರು? ಯಾಕೆ ಅಂತ ಹೇಳಿದ್ರೆ ಹೋಟೆಲ್ ಎಲ್ಲವೂ ಕೂಡ ಮಧ್ಯರಾತ್ರಿ 1 ಗಂಟೆವರೆಗೂ ಕೂಡ ಓಪನ್ ಇರ್ತಕ್ಕಂಥದ್ದು. ಒಂದು ವೇಳೆ ಇವರೇನಾದ್ರು ಫಸ್ಟ್ ಶಿಫ್ಟ್ ಏನಾದ್ರು ಮಾಡ್ಕೊಂಡು ತದನಂತರ ಮದ್ಯಪಾನ ಮಾಡಿ koramangalaದಲ್ಲಿ ನಡ್ಕೊಂಡು ವಾಕಿಂಗ್ ಬರ್ಬೇಕಾದ್ರೆ ಈ ಮಹಿಳೆಯನ್ನ ಚುಡಾಯಿಸಿದ್ದಾರಾ, ಅದಾದ ನಂತರ ಇಬ್ಬರಿಗೂ ವಾದ ವಿವಾದಗಳೇನು ನಡೆದಿದ್ಯಾ, ಅಥವಾ ಏನಾದರೂ ಹೀನವಾಗಿ ಅಂದ್ರೆ ಬಲವಂತವಾಗಿ ಈಕೆಯನ್ನ ರೂಮ್ಗೆ ಕರ್ಕೊಂಡು ಹೋಗಿದ್ದಾರಾ ಅನ್ನೋ ರೀತಿಯಲ್ಲಿ ತನಿಖೆಯನ್ನು ಕೂಡ ಪೊಲೀಸರು ಈಗ ಮಾಡ್ತಾ ಇರ್ತಕ್ಕಂಥದ್ದು. ನವಿತಾ.